ಎಲ್ಲರಿಗೂ ನಮಸ್ಕಾರ. ಈ ದಿನ ನವರಾತ್ರಿ ಹಬ್ಬದ ಎಂಟನೇ ದಿವಸದ ಹಾರ್ದಿಕ ಶುಭಾಶಯಗಳು. ಒಂದು ಸ್ವಯಂ ರಚಿತ ಅನ್ನಪೂರ್ಣೇಶ್ವರಿ ಭಕ್ತಿಗೀತೆ. ಈ ದಿನ ಮಹಾಗೌರಿ, ನವಿಲು ಹಸಿರು ಬಣ್ಣ. ಅನ್ನಪೂರ್ಣೆ ಎನ್ನಲು ಮನವು ತುಂಬಿ ಬರುವುದು, ಅನ್ನಪೂರ್ಣೆ ಎನ್ನಲು ಮನವು ನಲಿದಾಡುವುದು. ಅನ್ನಪೂರ್ಣೆ ಎನ್ನಲು ಮನವು ತುಂಬಿ ಬರುವುದು, ಅನ್ನಪೂರ್ಣೆ ಎನ್ನಲು ಮನವು ನಲಿದಾಡುವುದು. ಅನ್ನಪೂರ್ಣೆ ಎನ್ನಲು ಚೈತನ್ಯವು ಹರಿಯುವುದು, ಅನ್ನಪೂರ್ಣೆ ಎನ್ನಲು ಮನವೂ ಧನ್ಯವಾಗುವುದು. ಅನ್ನಪೂರ್ಣೆ ಎನ್ನಲು ಮನವೂ ಧನ್ಯವಾಗುವುದು. ಅನ್ನಪೂರ್ಣೆ ಎನ್ನಲು ಮನವು ತುಂಬಿ ಬರುವುದು. ಅನ್ನಪೂರ್ಣೆ ಸದಾ ಪೂರ್ಣೆ ನೀನೇ ಪರಿಪೂರ್ಣೆ, ಅನ್ನಪೂರ್ಣೆ ಸದಾ ಪೂರ್ಣೆ ನೀನೇ ಪರಿಪೂರ್ಣೆ, ಅನ್ನಪೂರ್ಣೆ ಸದಾ ಪೂರ್ಣೆ ನೀನೇ ಜ್ಞಾನಪೂರ್ಣೆ, ಅನ್ನಪೂರ್ಣೆ ಸದಾ ಪೂರ್ಣೆ ನೀನೇ ಜ್ಞಾನಪೂರ್ಣೆ, ಅನ್ನಪೂರ್ಣೆ ಸದಾ ಪೂರ್ಣೆ ಆನಂದ ಪೂರ್ಣೆ, ಅನ್ನಪೂರ್ಣೆ ಸದಾ ಪೂರ್ಣೆ ಆನಂದ ಪೂರ್ಣೆ, ಅನ್ನಪೂರ್ಣೆ ಸದಾ ಪೂರ್ಣೆ ನೀನೇ ಸಂಪೂರ್ಣೆ, ಅನ್ನಪೂರ್ಣೆ ಸದಾ ಪೂರ್ಣೆ ನೀನೇ ಸಂಪೂರ್ಣೆ. ಅನ್ನಪೂರ್ಣೆ ಎನ್ನಲು ಮನವು ತುಂಬಿ ಬರುವುದು, ಅನ್ನಪೂರ್ಣೆ ಎನ್ನಲು ಮನವು ನಲಿದಾಡುವುದು. ನಿನ್ನನ್ನು ಪೂಜಿಸಲು ಪರಮಾನಂದವಾಗುವುದು, ನಿನ್ನನ್ನು ಪೂಜಿಸಲು ಪರಮಾನಂದವಾಗುವುದು, ನಿನ್ನನ್ನು ಸ್ಮರಿಸಲು ಆತ್ಮನಂದ ಲಭಿಸುವುದು. ನಿನ್ನನ್ನು ಪೂಜಿಸಲು ಪರಮಾನಂದವಾಗುವುದು, ನಿನ್ನನ್ನು ಸ್ಮರಿಸಲು ಆತ್ಮನಂದ ಲಭಿಸುವುದು, ನಿನ್ನನ್ನು ಧ್ಯಾನಿಸಲು ಮನಕ್ಕೆ ಶಾಂತಿ ಸಿಗುವುದು. ಆ ಆ ನಿನ್ನನ್ನು ಧ್ಯಾನಿಸಲು ಮನಕ್ಕೆ ಶಾಂತಿ ಸಿಗುವುದು, ನಿನ್ನನ್ನು ನಂಬಿರಲು ಬಾಳು ಬೆಳಗಿ ನಗುವುದು, ನಿನ್ನನ್ನು ನಂಬಿರಲು ಬಾಳಿ ಬ ಬಾಳು ಬೆಳಗಿ ನಗುವುದು. ಅನ್ನಪೂರ್ಣೆ ಎನ್ನಲು ಮನವು ತುಂಬಿ ಬರುವುದು, ಅನ್ನಪೂರ್ಣೆ ಎನ್ನಲು ಮನವು ನಲಿದಾಡುವುದು. ಕಮಲಪ್ರಿಯ ಶ್ರೀಹರಿ ಲಕುಮಿದಾಸಿ ನಿನ್ನನು, ಕಮಲಪ್ರಿಯ ಶ್ರೀಹರಿ ಲಕುಮಿದಾಸಿ ನಿನ್ನನು ಭಕ್ತಿಯಿಂದ ನೆನೆಯಲು ಮುಕ್ತಿ ಬೇಗ ಸಿಗುವುದು, ಭಕ್ತಿಯಿಂದ ನೆನೆಯಲು ಮುಕ್ತಿ ಬೇಗ ಸಿಗುವುದು. ಕಮಲಪ್ರಿಯ ಶ್ರೀಹರಿ ಲಕುಮಿದಾಸಿ ನಿನ್ನನು ಭಕ್ತಿಯಿಂದ ನೆನೆಯಲು ಮುಕ್ತಿ ಬೇಗ ಸಿಗುವುದು, ಮುಕ್ತಿ ಬೇಗ ಸಿಗುವುದು, ಮುಕ್ತಿ ಬೇಗ ಸಿಗುವುದು. ಅನ್ನಪೂರ್ಣೆ ಎನ್ನಲು ಮನವು ತುಂಬಿ ಬರುವುದು, ಅನ್ನಪೂರ್ಣೆ ಎನ್ನಲು ಮನವು ನಲಿದಾಡುವುದು, ಅನ್ನಪೂರ್ಣೆ ಎನ್ನಲು ಮನವು ನಲಿದಾಡುವುದು. ಓ ಧನ್ಯವಾದ.